ಯೇಸುವಿನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. Praise dear brothers and sisters. ಪ್ರತಿದಿನ ಯೇಸು ತನ್ನ ಮಾತುಗಳಿಂದ ಸಾಂತ್ವನ ನೀಡುತ್ತಾನೆ. Every Jesus comforts with his words. ಈ ದಿನದ ವಾಕ್ಯ ಕೀರ್ತನೆಗಳು 106ನೇ ಅಧ್ಯಾಯ 1ನೇ ವಚನ ಓದಿಕೊಳ್ಳೋಣ. ಕೀರ್ತನೆಗಳು 106ನೇ ಅಧ್ಯಾಯ 1ನೇ ವಚನ. ಕರ್ತನನ್ನು ನೀವು ಸ್ತುತಿಸಿರಿ, ಕರ್ತನಿಗೆ ಉಪಕಾರ ಸ್ತುತಿ ಮಾಡಿರಿ, ಯಾಕಂದರೆ ಆತನು ಒಳ್ಳೆಯವನು, ಇದಲ್ಲದೆ ಆತನ ಕರುಣೆಯು ಶಾಶ್ವತವಾಗಿರುವುದು. ಆಮೇನ್. ನಾವಿಲ್ಲಿ ನೋಡುವುದಾದರೆ ಇಲ್ಲಿ ಒಂದು ಇಸ್ರೇಲ್ ಜನರು ಆತನ ಮುಂದೆ ಆರಾಧಿಸುವಂಥದ್ದಾಗಿದೆ. ಕರ್ತನ ದೇವರನ್ನು ಹೇಗೆ ಆರಾಧಿಸ್ತಿದ್ದಾರೆ ಮತ್ತು ಅವರು ಹೇಗೆ ಹೊಗಳುವಂತರಾಗಿದ್ದಾರೆ. ಆತನ ಅಪಾರವಾದ ಮತ್ತು ಶಾಶ್ವತವಾದ ಆತನ ಕರುಣೆಯನ್ನು, ಪ್ರೀತಿಯನ್ನು ಹೊಗಳುವಂಥದ್ದು ಇದಾಗಿದೆ. ಎಲ್ಲರೂ ಹೇಗೆ ಆತನಿಗೆ ಆರಾಧಿಸೋಣ ಬನ್ನಿರಿ ಎಂಬುದಾಗಿ ಮೊದಲನೇ ಅಧ್ಯಾಯ ಕೀರ್ತನೆ 106ನೇ ಅಧ್ಯಾಯ 1ನೇ ವಚನದಲ್ಲಿ ನಮಗೆ ಸ್ಪಷ್ಟವಾಗಿ ತಿಳಿಸಿಕೊಡಲ್ಪಡುತ್ತೆ. ಇಲ್ಲಿ ವಾಕ್ಯಗಳನ್ನು ಓದ್ತಿರುವಾಗ ಏಕೆ ಒಂದು ಈ ಕೀರ್ತನೆ ಆರಂಭವಾಗ್ತದೆ ಅಂತ ಹೇಳೋದಾದರೆ, ಒಂದು ಹಲ್ಲೆಲೂಯ ಎಂಬುದಾಗಿ, ಅಂದರೆ ಪ್ರೈಸ್ ಲಾರ್ಡ್, ಕರ್ತನಿಗೆ ಸ್ತೋತ್ರ ಮಾಡಿರಿ, ಕರ್ತನಿಗೆ ಸ್ತುತಿಸಿ ಮತ್ತು ಕೊಂಡಾಡಿರಿ ಎಂಬುದಾಗಿ ಆತನಲ್ಲಿ ಹೇಳುವಂಥದ್ದಾಗಿದೆ. ಜೊತೆಗೆ ಆತನು ಹೇಗೆ ಅವರೆಲ್ಲಿರುವಂಥ ಇಸ್ರೇಲ್ ಜನರು ಹೇಗೆಲ್ಲ ಒಂದು ಸಂತೋಷಕರವಾಗಿ, ಉಲ್ಲಾಸಕರವಾಗಿ, ಆನಂದಕರವಾಗಿ ದೇವರನ್ನು ಸ್ತೋತ್ರವನ್ನು ದೇವರಿಗೆ ಸಲ್ಲಿಸುವಂತರಾಗಿದ್ದಾರೆ. ಅನೇಕ ಸಾರಿ ಇಸ್ರೇಲ್ ಜನರು ಅನೇಕ ಬಾರಿ ಅವರು ಅಪಜಯಗೊಳಗಾಗುವಾಗ ಅವರೊಂದು ಆಜ್ಞೆ ಉಳ್ಳವರಾಗಿ, ಒಂದು ಕಮ್ಯಾಂಡ್ ರೀತಿಯಾಗಿ ದೇವರಿಗೆ ಒಂದು ಉಲ್ಲಾಸಕರವಾಗಿ ಆತನ ಬಳಿ ಬಂದು ಅವರು ದೇವರ ಬಳಿ ಒಂದು ಕೇಳ್ಕೊಳ್ತಿದ್ದಾರೆ. ಅವ್ರು ಮಾಡಿರುವಂಥ ತಪ್ಪುಗಳನ್ನ ಅರಿಕೆ ಮಾಡ್ಕೊತ ದೇವರ ಬಳಿ ಆತನನ್ನು ಆರಾಧಿಸಿ ಆತನ ಕೊಂಡಾಡುವಂಥದ್ದು ಈ ರೀತಿಯಾಗಿರುವಂಥದ್ದಾಗಿದ್ದಂತೆ. Praise the lord. ಕರ್ತನಿಗೆ ಸ್ತುತಿ ಸ್ತೋತ್ರಗಳು. ಕರ್ತನಿಗೆ ಎಲ್ಲ ಮಹಿಮೆ ಆತನೊಬ್ಬನೇ. ಆತನಲ್ಲಿರುವಂಥ ಶಾಶ್ವತ ಪ್ರೀತಿ ಮತ್ತು ಕರುಣೆಯು ದಯಾಳುವು ಶಾಶ್ವತವಾಗಿದೆ ಎಂಬುದಾಗಿ ಹೇಳುವಂಥ ರೀತಿ ಈ ರೀತಿಯಾಗಿ ಇಲ್ಲಿ ವರ್ಣಿಸಲ್ಪಟ್ಟಿದೆ. ಅನೇಕ ಬಾರಿ ಇಸ್ರೇಲ್ ಜನರು ಅಪಜಯಗಳು, ಒಂದು ಸೋಲುವನ್ನು ಅನುಭವಿಸುವಾಗಲೂ ಮಾನವ ರೀತಿಯಾಗಿ ಅವರು ಸುತ್ತಮುತ್ತಲಿರುವಂಥ ಒಂದು ಪರಿಸ್ಥಿತಿ ನೋಡಿ ಅವರು ಯಾವುದು ಹೆದರುತ್ತಿಲ್ಲ. ದೇವರನ್ನ ಪರಿಶುದ್ಧನಾದ ಕರ್ತನಾದ ಯೇಸುವಿಗೆ ಮಹಿಮೆಪಡಿಸೋಣ. ಆತನಲ್ಲಿರುವಂಥ ಶಾಶ್ವತವಾದದ್ದು, ತಲಾತಲಾಂತರವರು ಇರುವಂಥದ್ದು ಒಳ್ಳೆತನ ಆತನಲ್ಲಿದೆ ಎಂಬುದಾಗಿ ಎಲ್ಲನೂ ಕರೆದು ಜಯಘೋಷವನ್ನು ಮಾಡುವಂಥದ್ದು ಈ ರೀತಿಯಾಗಿದೆಯಂತೆ. ಜೊತೆಗೆ ಆತನಲ್ಲಿ ಶಾಶ್ವತವಾದ ಒಂದು ಆಶೀರ್ವಾದನ ಹೊಂದಿಕೊಳ್ಳೋಕ್ಕೆ ಸಾಧ್ಯ. ಅದು ಯಾರಲ್ಲಿದೆ ಅಂತೆ? ಕರ್ತನನ್ನು ಸ್ತುತಿಸಿರಿ, ಆತನು ಮಾಡಿದ ಉಪಕಾರಗಳನ್ನು ಸ್ತುತಿಸಿರಿ, ಆತನು ಒಳ್ಳೆಯವನು, ಆತನು ಕರುಣೆಯು ಶಾಶ್ವತವಾಗಿರುವಂಥದ್ದು. ನಾವು ಅರಕೆ ಮಾಡಿ ಆತನಿಗೆ ಒಪ್ಪಿಸಿಕೊಡುವಾಗ ನಮ್ಮ ತಪ್ಪುಗಳು, ನಾವು ಜಯದ ಜೀವಿತವಿಲ್ಲ, ಸೋಲಿನ ಜೀವಿತ ಇದೆ ಅಂತ ಹೇಳುವಾಗ, ಅವರು ಆ ಸೋಲಿನ ಜೀವಿತ ನೋಡದೆ ನಮಗೆ ಮುಂದೆ ಜಯದ ಜೀವಿತ ಇದ್ದೇ ಇದೆ. ಅದು ಯಾರನ್ನು ಹಿಡ್ಕೊಳ್ಳುವಾಗ? ಕರ್ತನನ್ನು ಸ್ತುತಿಸುವಾಗ, ಆತನು ಮಾಡಿದಂಥ ಹಳೆಯ ಪ್ರತಿಯೊಂದು ಹಳೆಯ ಜೀವಿತಗಳಲ್ಲಿ, ಹಳೆಯ ಸಮಯಗಳಲ್ಲಿ, ಕಳೆದ ಸಮಯಗಳಲ್ಲಿ ನಮಗೆ ಜೀವಿತವನ್ನು ಜಯದ ಜೀವಿತ ಕೊಟ್ಟಿರುವಾಗ ಅದನ್ನು ನೆನೆಸಿಕೊಂಡು ಉಪಕಾರ ಸ್ತುತಿಯನ್ನು ಮಾಡುವಂಥದ್ದು. ಈ ರೀತಿಯಾಗಿ ಆತನನ್ನು ವರ್ಣಿಸುತ್ತಾ ಆತನು ಕೊಂಡಾಡುವಂಥ ರೀತಿ ಆತನಾಗಿದೆ. ಮತ್ತು ಆತನ ಕರುಣೆಯು ಶಾಶ್ವತವಾದದ್ದು ಎಂಬುದಾಗಿ ನೋಡುವಾಗ, ಹಿಬ್ರಿಯ ಭಾಷೆಯಲ್ಲಿ ನೋಡುವುದಾದರೆ ಹೇಗೆ ಅದನ್ನು ಒಂದು ವರ್ಣಿಸಲಾಗಿದೆ ಅಂತ ಹೇಳೋದಾದರೆ, mercy, loving kindness, steadfast love, loving devotion, God's loyalty, covenant love, amen. ಇವೆಲ್ಲ ನೋಡುವಾಗ ಆತನ ಶಾಶ್ವತವಾಗಿ ಎಂದೆಂದಿಗೂ ಬದಲಾಗದಂಥ ಒಂದು ಸ್ವಭಾವ ಆತನಲ್ಲಿರುವಂಥದ್ದಾಗಿದೆ ಅಂತೆ. ಜೊತೆಗೆ ಅಲ್ಲಿರುವಂಥವರೆಲ್ಲರೂ ಆ ಇಸ್ರಾಯೇಲ್ ಜನರು ಒಂದು ದೇವರಿಗೆ ಮಾತನ್ನು ಕೇಳದೇ ಇರುವಾಗ, ಒಂದು ಅವಿಧೇಯತೆ ತೋರಿಸಿಕೊಳ್ಳುವಾಗಲೂ ಅವ್ರು ಹೇಗೆ ದೇವರು ಒಂದು ನಂಬಿಕೆ ಉಳ್ಳನಾದ ದೇವರು ಕರ್ತನಾದ ದೇವರಾಗಿದ್ದಾನೆ. ಆತನ ಕರುಣೆ ನಮ್ಮ ಮೇಲೆ ಎಷ್ಟು ಪ್ರತಿದಿನವೂ ಆತನ ನಮ್ಮನ್ನು ಮೇಲೆ ಕರುಣಿಸುತ್ತಾ, ದಯೆಯನ್ನು ತೋರಿಸುತ್ತಾ ನಮ್ಮನ್ನು ಜೀವಿಸುವಂತೆ ಮಾಡುತ್ತಿದ್ದಾನೆ. ನಮ್ಮಲ್ಲಿರುವಂಥ ಅಪನಂಬಿಕೆಯಲ್ಲಿ ಜೀವಿತ ಇರುವುದಾದ್ರೂ ಆತನು ಹೇಗೆ ನಮ್ಮನ್ನು ಒಂದು ನ್ಯಾಯ ತೀರ್ಪಿಗೆ, ಒಂದು ನ್ಯಾಯ, ಒಂದು ಈ ರೀತಿ ತಪ್ಪು ಮಾಡ್ತಾರೆ ಎಂಬುದಾಗಿ ಒಂದು ಜಡ್ಜ್ಮೆಂಟ್ ಆ ರೀತಿ ತೋರಿಸ್ತಾಳೆ. ಆತನು ಅಧಿಕಾರವುಳ್ಳವನಾಗಿ ಆತನು ಮಾಡ್ತಾಳೆ. ಆತನು ಒಂದು ಮನಪೂರ್ವಕವಾಗಿ ಶಾಶ್ವತವಾದ ಒಂದು ಪ್ರೀತಿ ನಮ್ಮಲ್ಲಿ ಆತನು ತೋರಿಸುವಂಥದ್ದು ಈ ರೀತಿಯಾಗಿದೆ. ಆತನು ಶಾಶ್ವತವಾಗಿ ಎಂದೂ ಬದಲಾಗದೆ ಒಂದು ಪ್ರೀತಿ ಮತ್ತು ಆತನ ಕರುಣೆಯು ಅಂತ ಹೇಳುವಾಗ ನಿಜವಾಗಿಯೂ ಅದು ಅಪಾರವಾಗುತ್ತಿರುವಂಥ ಸ್ವಭಾವ. ಅದು ಎಂದೆಂದೂ ಬದಲಾಗೋದಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ಆತನ ಸ್ವಭಾವ ರೀತಿ ಇದೇ ರೀತಿ ಇದೆ ಎಂಬುದಾಗಿ ಇಲ್ಲಿ ವರ್ಣಿಸಲಾಗಿದೆ. ಆತನು ಹೇಗೆ ದಯಾಳುತ್ವವಾಗಿದ್ದಾನೆ, ದಯೆಯನ್ನು ತೋರಿಸುವಂತನಾಗಿದ್ದಾನೆ ಮತ್ತು ದೈವಿಕವಾದಿ ಮತ್ತು ಒಂದು ಪ್ರೀತಿ ಪೂರ್ವಕವಾದ ದೇವರನ್ನು ಆರಾಧಿಸುವಂಥದ್ದು. ಆಗ ಅವನು ಹೇಗೆ ಇದ್ದಾನೆ ಅಲ್ಲಿ ನಾವು ನೆನೆಸ್ಕೊಳ್ಬೇಕು. ನಮ್ಮ ದೇವರು ಯಾವ ರೀತಿಯಾಗಿದ್ದಾರೆ, ಆತನ ಸ್ವಭಾವ. ನಾವು ಎಷ್ಟೇ ಆತನ ಮಾತಿಗೆ ಅವಿಧೇಯತೆ ತೋರಿಸೋದಾದರೂ, ಎಷ್ಟೇ ಆತನ ವಿರೋಧವಾಗಿ ಪಾಪಗಳು ತಪ್ಪುಗಳು ಮಾಡೋದಾದರೂ, ಆದರೂ ಆತನು ಪ್ರತಿದಿನವೂ ನಮ್ಮನ್ನು ಕಾಯುವಂತನಾಗಿರ್ತಾನೆ. ಇಂದಲ್ಲ ನಾಳೆ ಇವ್ರು ಮಾಡಿದಂಥ ತಪ್ಪು, ಇವ್ರು ಮಾಡಿದ ತಪ್ಪು ಪಾಪಗಳಿಗೆ ಪಶ್ಚಾತ್ತಾಪಟ್ಟು ನನ್ನ ಬಳಿ ಬರ್ತಾರೆ ಎಂಬುದಾಗಿ ದೇವರು ತನ್ನ ಮಕ್ಕಳಾದ ನಮ್ಮನ್ನು ಪ್ರತಿನಿತ್ಯ ನೋಡುವಂತನಾಗಿದ್ದಾನೆ. ನಿಜವಾಗಿಯೂ ಕೀರ್ತನೆಗಳು 106 1ನೇ ಅಧ್ಯಾಯದಲ್ಲಿ ನೋಡುವಾಗ ನಿಜವಾಗಿಯೂ ನಾವು ಮನುಷ್ಯ ಸ್ವಭಾವ ಒಂದು ಪಾಪದ ಜೀವಿತ ಇರುವುದಾದ್ರೂ ದೇವರ ದೈವಿಕವಾದ ಒಂದು ನಂಬಿಕೆ ಉಳ್ಳ ದೇವರು ಯಾರಾಗಿದ್ದರೆ ಯೇಸು ಕ್ರಿಸ್ತನಾಗಿದ್ದಾನೆ. ಆತನಲ್ಲಿ ಬಳಿ ಬರುವಾಗ ಒಂದು ಹೇಗೆ ನಾವು ಕೊಂಡಾಡಬೇಕು ಅನ್ನೋದಾದರೆ, ನಾವು ಪಾಪದ ಅರಿಕೆ ಮಾಡುವಾಗ ಆತನ ಎಂದಿಗೂ ನೆನಪಿಗೆ ತೆಗೆದುಕೊಳ್ಳುವುದಿಲ್ಲಂತೆ. ನಾವು ತಪ್ಪುಗಳ ಅರಿಕೆ ಮಾಡುವಾಗ ಆತ ನಮ್ಮ ತಪ್ಪುಗಳು ಕ್ಷಮಿಸಿ ಬಿಡುವ ಕ್ಷಣ ಮಾತ್ರದಲ್ಲಿ ಆ ತಪ್ಪುಗಳು ಕ್ಷಮಿಸಿ ಬಿಡುವಂಥ ದೇವರಾಗಿದ್ದಾರಂತೆ. ದೇವರ ಸ್ತೋತ್ರ. ಈ ದಿನದಲ್ಲಿ ವಾಕ್ಯವನ್ನು ಹೇಳುತ್ತಾ ಯೇಸು ನಮ್ಮನ್ನು ಸಾಂತ್ವನ ನೀಡ್ತಿದ್ದಾನೆ. ನಮ್ಮ ಜೀವಿತಗಳಲ್ಲಿ ಮಾಡಿದಂಥ ಉಪಕಾರ ನೆನೆಸುತ್ತಾ ಆತನಿಗೆ ನಾವು ಪ್ರತಿನಿತ್ಯವೂ ಕೊಂಡಾಡೋಣ. ಆತನ ಎಂದೆಂದೂ ಬದಲಾಗದ ಶಾಶ್ವತವಾದ ಕರುಣೆ ನಮ್ಮ ಮೇಲೆ ಇಟ್ಟಿರುವಂತನಾಗಿದ್ದಾನೆ. ಆತನ ಪ್ರೀತಿಯು ಕರುಣೆಯು ದಯೆಯು ಪ್ರತಿದಿನವೂ ನಮಗೆ ಇರುವಂಥದ್ದಾಗಿದೆ. ನಾವು ಆತನನ್ನು ಕೊಂಡಾಡುತ್ತಾ, ಆತನ ಮಾಡಿದ ಉಪಕಾರವನ್ನು ಸ್ತುತಿ ಸ್ತೋತ್ರ ಹೇಳುತ್ತಾ, ಕೃತಜ್ಞತೆ ಉಳ್ಳವರಾಗಿ ನಾವು ಜೀವಿಸಬೇಕೆಂಬುದಾಗಿ ಆತನ ಆಸೆ ಪಡುತ್ತಿದ್ದಾನೆ. ಅದೇ ರೀತಿ ನಾವು ಜೀವಿಸುವುದಕ್ಕೆ ದೇವರಲ್ಲಿ ಪ್ರಾರ್ಥಿಸುತ್ತಾ ಆತನನ್ನು ಎದುರು ನೋಡುವಂತರಾಗಿ. ಯೇಸುವಿನ ಕೃಪೆಯು ನಮ್ಮೆಲ್ಲರೊಂದಿಗಿರಲಿ. ಆಮೇನ್.